ವೃತ್ತದಲ್ಲಿ ನಿಂತ್ಕೋಬೇಕು. ಯಾವ ಆಕೃತಿ? ವೃತ್ತ. ವೃತ್ತದಲ್ಲಿ ನಿಂತ್ಕೊಂಡಿದ್ದೀರಿ. ಈಗ ನಾಲ್ಕು ಗುಂಪುಗಳನ್ನ ಮಾಡೋಣ, ಓಕೆನಾ? ಫಸ್ಟ್ ಒನ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ವೃತ್ತ ಕೇಂದ್ರ ಅಂತ ಹೇಳ್ಬೇಕು. ಒಂದನೇದು ವೃತ್ತ ಕೇಂದ್ರ, ಎರಡನೇದು ತ್ರಿಜ್ಯ ಅಂತ ಹೇಳ್ಬೇಕು, ಮೂರನೇದು ವ್ಯಾಸ ಅಂತ ಹೇಳ್ಬೇಕು, ನಾಲ್ಕನೇದು ಪರಿಧಿ ಅಂತ ಹೇಳ್ಬೇಕು. ಓಕೆನಾ?
ವೃತ್ತ ಕೇಂದ್ರ.
ಜೋರಾಗಿ ಹೇಳು.
ವೃತ್ತ ಕೇಂದ್ರ.
ಹಾ, ನೀವು ಹೇಳಿದ್ ನೆನ್ಪಿಟ್ಕೋಬೇಕು.
ತ್ರಿಜ್ಯ.
Very good.
ವ್ಯಾಸ. ಪರಿಧಿ. ಕೇಂದ್ರ.
ತ್ರಿಜ್ಯ.
ತ್ರಿಜ್ಯ. ವ್ಯಾಸ.
ಹಾ.
ಪರಿಧಿ.
Very good.
ವೃತ್ತ ಕೇಂದ್ರ. ತ್ರಿಜ್ಯ.
ವ್ಯಾಸ.
ವ್ಯಾಸ. ಪರಿಧಿ.
ಪರಿಧಿ. ವೃತ್ತ ಕೇಂದ್ರ. ತ್ರಿಜ್ಯ ಅಂತ ಯಾರು ಹೇಳಿದ್ರಿ? ಮುಂದೆ ಬರ್ರಿ. ತ್ರಿಜ್ಯ ಗುಂಪಿನವರ? ತ್ರಿಜ್ಯ ಒಂದು ಗುಂಪು ಮಾಡಬೇಕು. ವ್ಯಾಸ ಅಂತ ಹೇಳಿದವರು ಮುಂದೆ ಬನ್ನಿ. ವ್ಯಾಸ ಅಂತ ಹೇಳಿದವರು ಒಂದು ಗುಂಪು ಮಾಡಬೇಕು. ಮುಂದೆ ಪರಿಧಿ ಅಂತ ಹೇಳಿದವರು ಬರ್ರಿ. ಪರಿಧಿ ಗುಂಪು, ಪರಿಧಿ. ಪರಿಧಿ. ಈಗ ನೀವೇನ್ ಮಾಡಬೇಕು ಅಂತಂದ್ರೆ ವೃತ್ತವನ್ನು ಹೋಲುವ ವಸ್ತುಗಳ ಹೆಸರನ್ನ ಪಟ್ಟಿ ಮಾಡಬೇಕು.
ವೃತ್ತವನ್ನು ಹೋಲುವ ವಸ್ತುಗಳು: ಬಳೆ, ಗಡಿಯಾರ, ಬಿಂದು, ಸೂರ್ಯ, ಚಂದ್ರ, ಖಡ್ಗ, ಗ್ರಹ.
ತ್ರಿಜ್ಯ ಗುಂಪಿನವರು ಹೇಳಬೇಕು ಅಲ್ಲ.
ವೃತ್ತವನ್ನು ಹೋಲುವ ವಸ್ತುಗಳು: ಗಡಿಯಾರ, ಬಳೆ, ರಬ್ಬರ್, ಸೂರ್ಯ.
ವ್ಯಾಸ ಗುಂಪಿನವರು ಹೇಳಬೇಕು.
ವೃತ್ತವನ್ನು ಹೋಲುವ ವಸ್ತುಗಳು: ಬಿಸ್ಕೆಟ್, ಬಳೆ, ಟೈರ್, ಖಡ್ಗ, ಕಣ್ಗುಡ್ಡೆ, ಗಡಿಯಾರ, ಮುಚ್ಚಳಿಕೆ, ಸೂರ್ಯ, ಚಂದ್ರ, ಉಂಗುರ, ಬಿಂದು.
ಈಗ ಪರಿಧಿ ಗುಂಪಿನಿಂದ.
ವೃತ್ತವನ್ನು ಹೋಲುವ ವಸ್ತುಗಳು: ಗಡಿಯಾರ, ಖಡ್ಗ, ಬಳೆ, ಕಣ್ಣಿನ ವೃತ್ತ, ಮುಚ್ಚಳಿಕೆ, ಮಾರಿಗೋಲ್ಡ್ ಬಿಸ್ಕೆಟ್, ಟೈರ್, ಚೆಂಡು, ಬಿಂದು, ಸೂರ್ಯ.
ವೆರಿ ಗುಡ್, ಚಪ್ಪಾಳೆ. ಚಕ್ರ. ನಮ್ಮ ದೈನಂದಿನ ಜೀವನದಲ್ಲಿ ಬಳಸುವ ವೃತ್ತವನ್ನು ಹೋಲುವ ವಸ್ತುಗಳು: ಬಳೆ,
ಬಳೆ,
ಕಡಗ, ನಾಣ್ಯಗಳು, ಮುಚ್ಚಳ, ಇದು ಬಿಲ್ಲೆಗಳು, ಅಬಾಕಸ್ನಲ್ಲಿ ಬಳಸ್ತೀವಲ್ಲ ಅದು, ಇದನ್ನು ಕೂಡ ಮುಚ್ಚಳ, ಊಟದ ತಟ್ಟೆ, ಟೇಪ್, ಗಡಿಯಾರ, ಹಣೆಯ ಮೇಲಿನ ಬಿಂದಿ. ಮತ್ತೆ ಯಾವದವ? ಸೂರ್ಯ, ಪೂರ್ಣಚಂದ್ರ, ಹುಣ್ಣಿಮೆಯ ಪೂರ್ಣಚಂದ್ರ, ಮತ್ತೆ ವಾಹನಗಳ ಚಕ್ರಗಳು. ಹೌದಾ? ವಾಹನಗಳ ಚಕ್ರ, ಇವೆಲ್ಲ ವೃತ್ತಾಕಾರವನ್ನು ಹೋಲುವ ವಸ್ತುಗಳು. ಗೊತ್ತಾಯ್ತಾ? ಓಕೆ. ನಿಮ್ಮ ಪೆನ್ಸಿಲ್ನ ಸಹಾಯದಿಂದ ಒಂದು ವೃತ್ತವನ್ನ ರಚನೆ ಮಾಡಬೇಕು. ವೃತ್ತವನ್ನ ರಚಿಸ್ರಿ. ನೀವು ವೃತ್ತ ಹಾಕಿದ್ ಹೆಂಗ್ ಬಂದೈತೆ? ಹೌದಲ್ಲ? ಹಾ, ಈಗ ನಿಮ್ಮ ಜಾಮಿತಿ ಪೆಟ್ಟಿಗೆಯಲ್ಲಿ ಒಂದು ಉಪಕರಣ ಇರ್ತದೆ ವೃತ್ತವನ್ನು ರಚನೆ ಮಾಡಲು. ಯಾವ ಉಪಕರಣ ಅಂತ ಗೊತ್ತಾ ನಿಮ್ಗೆ? Very good. ಯಾವುದು? ಕೈವಾರ. ಈ ತರ ಒಂದು ಉಪಕರಣ ಇರ್ತದ, ಎಲ್ಲರೂ ಅದನ್ನ ತೆಗೀರಿ. ಕೈವಾರ ಅಂತೇಳಿ ಕರಿತೀವಿ. ಕೈವಾರ ಉಪಕರಣವನ್ನ ತೆಗೀರಿ ಎಲ್ಲರೂ. ಇದಕ್ಕೆ ತಗೋ. ಸ್ಟಾಪ್. ತ್ರಿಜ್ಯದ ಅಳತೆ 5.5 ಸೆಂಟಿಮೀಟರ್.
5.5 ಸೆಂಟಿಮೀಟರ್.
ಮೊದಲನೇದಾಗಿ ವೃತ್ತ ಕೇಂದ್ರ ಗುಂಪಿನವರಿಗೆ ಒಂದು ಪ್ರಶ್ನೆ. ವೃತ್ತ ಎಂದರೇನು? ವೃತ್ತ ಎಂದರೆ?
ವೃತ್ತ ಒಂದು ಆವೃತ್ತ ಸಮತಲಾಕೃತಿ.
ಸರಿ. ವ್ಯಾಸವನ್ನು ಇಂಗ್ಲಿಶಿನ ಯಾವ ಅಕ್ಷರದಿಂದ ಗುರುತಿಸ್ತೀವಿ? ಯಾವ ಅಕ್ಷರದಿಂದ ಗುರುತಿಸ್ತೀವಿ?
ಡಿ.